ಇದ್ದಕ್ಕಿದ್ದಂತೆ ತವರು ಮನೆ ತಲುಪಿದ ಮಗಳು ಗೀತಾ ಅತ್ತಿಗೆ ತನ್ನ ತಾಯಿಗೆ ಹೊಡೆಯುತ್ತಿರುವುದನ್ನು ನೋಡಿ ತನ್ನ ಅತ್ತಿಗೆಗೆ ಸರಿಯಾಗಿ ಬುದ್ಧಿ ಕಲಿಸಿದಳು. ತನ್ನ ಅತ್ತಿಗೆ ಬುದ್ಧಿ ಕಲಿಯುವಂತೆ ಅಂತಹ ಯಾವ ಕೆಲಸವನ್ನು ಮಾಡಿದಳೆಂದರೆ, ಕೋಣೆಯಲ್ಲಿ ಬಂದಾಗಿರುವ ಸಾವಿತ್ರಿ ಅವರ ಬಾಗಿಲನ್ನು ಈಗ ತೆರೆಯಲಾಯಿತು. ಬಾಗಿಲು ತೆಗೆಯುತ್ತಿದ್ದಂತೆ ಸಾವಿತ್ರಿ ಅವರು ಸೊಸೆಯ ಕಾಲಿಗೆ ಬಿದ್ದು ನಿನ್ನ ಕಾಲು ಹಿಡಿದುಕೊಳ್ಳುತ್ತೇನೆ ಎಂದು ಅಳತೊಡಗಿದರು. ನನ್ನಿಂದ ಹಸಿವು ತಡೆದುಕೊಳ್ಳಲಾಗುತ್ತಿಲ್ಲ. ರಾತ್ರಿ ಉಳಿದಿರುವ ಅನ್ನವೋ ಅಥವಾ ಬೇರೆ ಏನಾದರೂ ಇದ್ದರೆ ತಿನ್ನಲು ಕೊಡು. ಈಗ ನನ್ನಿಂದ ಈ ಹಸಿವನ್ನು ತಡೆಯಲು ಸಾಧ್ಯವಾಗುತ್ತಿಲ್ಲ. ಹೀಗೆ ಹೇಳುತ್ತಾ ಸಾವಿತ್ರಮ್ಮನವರು ಜೋರಾಗಿ ಅಳುತ್ತಿದ್ದರು. ಆಗ ಅವರ ಸೊಸೆ ಚೈತ್ರ ಕಣ್ಣಿನಿಂದಲೇ ಹೆದರಿಸುತ್ತಾ ಹೇಳಿದಳು, ನೀನು ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕುಳಿತುಕೋ, ಇಲ್ಲಾಂದ್ರೆ ಏನನ್ನೂ ಕೊಡುವುದಿಲ್ಲ ಎಂದು. ಆಗ ಸಾವಿತ್ರಮ್ಮನವರು ಒಂದು ಚಿಕ್ಕ ಮಗುವಿನಂತೆ ನೆಲದ ಮೇಲೆ ಕುಳಿತುಕೊಂಡರು. ನಂತರ ಚೈತ್ರ ಬಡಬಡಿಸುತ್ತಾ ಒಂದು ತಟ್ಟೆಯಲ್ಲಿ ಅನ್ನ ನೀರು ತೆಗೆದುಕೊಂಡು ಬಂದು ಸಾವಿತ್ರಮ್ಮನವರ ಮುಂದೆ ಇಟ್ಟು ಒಂದು ಏಟನ್ನು ಕೊಟ್ಟು ಹೇಳಿದಳು, ಹೇ ಮುದಿಗೂಬೆ, ಇದನ್ನ ಈಗ ತಿನ್ನು. ಹಣ್ಣನ್ನು ಮುದುಕಿಯಾಗಿದ್ದೀಯಾ, ಈಗ ನೋಡಿದರೆ ಅಷ್ಟೊಂದು ಹಸಿವು ಎಲ್ಲಿಂದ ಆಗುತ್ತದೆ ನಿನಗೆ? ಚೈತ್ರ ಅವರ ತಟ್ಟೆಯಲ್ಲಿ ಹಳಸಿದ ಅನ್ನವನ್ನು ಹಾಕುತ್ತಿದ್ದಂತೆ ಸಾವಿತ್ರಿ ಅವರು ಗಬಗಬ ಅಂತ ತಿನ್ನತೊಡಗಿದರು. ಅದು ರಾತ್ರಿ ಉಳಿದ ಅನ್ನವಾಗಿತ್ತು. ತಂಗಳನ್ನದ ಜೊತೆ ಸ್ವಲ್ಪ ಬರೀ ಉಪ್ಪನ್ನು ಮಾತ್ರ ಹಾಕಿದ್ದಳು. ಅದನ್ನೇ ಸಾವಿತ್ರಮ್ಮನವರು ಹಸಿವು ಜಾಸ್ತಿಯಾಗಿದ್ದರಿಂದ ಬಳಿದು ಬಳಿದು ತಿನ್ನುತ್ತಿದ್ದರು. ಬರೀ ಅನ್ನ ಉಪ್ಪನ್ನೇ ಕೊಟ್ಟರೂ ಸಾವಿತ್ರಮ್ಮನವರು ಆ ರೀತಿ ಬಳಿದು ತಿನ್ನುತ್ತಿರುವುದನ್ನು ನೋಡಿ ಚೈತ್ರ ಇನ್ನೂ ಉರಿದುಕೊಂಡಳು. ಅವಳು ಅವರ ತಟ್ಟೆಯನ್ನು ಹಿಂದಕ್ಕೆ ಚೆಲ್ಲಿದಳು. ಆಗ ಸ್ವಲ್ಪ ಹೊತ್ತು ಸಾವಿತ್ರಮ್ಮನವರು ಚೈತ್ರಾಳನ್ನು ನೋಡತೊಡಗಿದರು. ನಂತರ ನೆಲದ ಮೇಲೆ ಬಿದ್ದ ಅನ್ನವನ್ನು ತೆಗೆದುಕೊಂಡು ತಿನ್ನುತ್ತಿದ್ದರು. ಅಷ್ಟರಲ್ಲಿ ಚೈತ್ರಾಳ ಗೆಳತಿಯರು ಕೂಡ ಅಲ್ಲಿಗೆ ಬಂದರು. ಸಾವಿತ್ರಮ್ಮನವರು ಈ ರೀತಿ ನೆಲದ ಮೇಲೆ ಅನ್ನವನ್ನು ಊಟ ಮಾಡುತ್ತಿರುವುದನ್ನು ನೋಡಿ ನಗಲು ಶುರು ಮಾಡಿದರು. ಇದರಿಂದ ಸಾವಿತ್ರಮ್ಮನಿಗೇನು ವ್ಯತ್ಯಾಸವಾಗಲಿಲ್ಲ ಅಥವಾ ಅವರಿಗೆ ಅವಮಾನವೂ ಆಗಲಿಲ್ಲ. ಹಸಿವಿನ ಮುಂದೆ ಮನುಷ್ಯ ಎಷ್ಟು ಅಸಹಾಯಕನಾಗಿರುತ್ತಾನೆಂದರೆ ಅವನ ಹಿಂದೆ ಮುಂದೆ ಯಾರಿದ್ದಾರೆ, ಏನು ಮಾಡುತ್ತಿದ್ದಾರೆ ಎನ್ನುವುದು ಕೂಡ ಅವನಿಗೆ ಅರಿವಿಗೆ ಬರುವುದಿಲ್ಲ. ಆಗ ಚೈತ್ರಾಳ ಒಬ್ಬಳು ಗೆಳತಿ ಹೇಳಿದಳು, ಏನೇ ಚೈತ್ರ, ನೀನು ಭಿಕ್ಷುಕರಿಗೂ ಕೂಡ ಊಟ ಕೊಡಲು ಶುರು ಮಾಡಿದ್ದೀಯಾ? ನೀನು ಇಷ್ಟೊಂದು ಒಳ್ಳೆಯ ಮತ್ತು ಪ್ರಾಮಾಣಿಕ ಕೆಲಸ ಮಾಡಲು ಯಾವಾಗಿಂದ ಶುರು ಮಾಡಿದೆ? ಆಗ ಚೈತ್ರ ಮೂಗು ಮುರಿಯುತ್ತಾ ಹೇಳಿದಳು, ಹಾಗೆಲ್ಲ ಏನೂ ಇಲ್ಲ ಕಣೆ. ಇವಳು ನನ್ನ ಅತ್ತೆ, ಹಳ್ಳಿ ಗಮಾರಿ, ಅವಿದ್ಯಾವಂತೆ, ಅದಕ್ಕಾಗಿ ಇವಳು ನಾಯಿಯಂತೆ ತಿನ್ನುತ್ತಿದ್ದಾಳೆ. ಸಾವಿತ್ರಮ್ಮನವರು ನೆಲದ ಮೇಲೆ ಬಿದ್ದಿದ್ದ ಅನ್ನದ ಅಗುಳುಗಳನ್ನು ಆರಿಸಿಕೊಂಡು ತಿನ್ನುತ್ತಿದ್ದರು. ಈಗ ಅವರಿಗೆ ಸೊಸೆ ನೀಡಿದ ಹಳಸಿದ ಅನ್ನ ಮತ್ತು ಉಪ್ಪು ಕೂಡ ಅಮೃತದಂತೆ ಕಾಣುತ್ತಿತ್ತು. ಅದನ್ನು ನೋಡಿದ ಯಾರಿಗಾದರೂ ಕಣ್ಣಲ್ಲಿ ನೀರು ಬರುತ್ತಿತ್ತು. ಆದರೆ ಮತ್ತೊಂದು ಕಡೆ ಚೈತ್ರಾರ ಗೆಳತಿಯರು ನಾಚಿಕೆ ಇಲ್ಲದೆ ಸಾವಿತ್ರಮ್ಮನನ್ನು ನೋಡಿ ನಗುತ್ತಿದ್ದರು. ಆಗ ಅವರಲ್ಲಿ ಒಬ್ಬಳು ಗೆಳತಿ ಟೇಬಲ್ ಮೇಲೆ ಇದ್ದ ಪರೋಟವನ್ನು ಎತ್ತಿಕೊಂಡು ಸಾವಿತ್ರಮ್ಮರಿಗೆ ತೋರಿಸುತ್ತಿದ್ದಳು. ಆ ಪರೋಟವನ್ನು ನೋಡಿ ಸಾವಿತ್ರಮ್ಮನವರ ಕಣ್ಣು ಅರಳಿದವು. ಆದರೆ ಅದನ್ನು ಹಿಡಿದುಕೊಳ್ಳಲು ಸಾವಿತ್ರಮ್ಮನವರು ತಮ್ಮ ಕೈಯನ್ನು ಮುಂದೆ ನೀಡುತ್ತಿದ್ದಂತೆ ಅವಳು ತನ್ನ ಕೈಯನ್ನು ಹಿಂದೆ ಎಳೆದುಕೊಂಡಳು. ಅವಳು ಆ ಪರೋಟವನ್ನು ಹಿಂದೆ ಮುಂದೆ ಆಟವಾಡಿಸುತ್ತಾ ಸಾವಿತ್ರಮ್ಮನನ್ನು ಆಡಿಕೊಳ್ಳುತ್ತಿದ್ದಳು.
ಚೈತ್ರಾಳ ಗೆಳತಿಯರೆಲ್ಲರೂ ಸೇರಿ ಶ್ರೀಮಂತಿಕೆ ಮನೆತನದ ದುಷ್ಟತನವನ್ನು ಮೈಗೂಡಿಸಿಕೊಂಡ ಮಹಿಳೆಯರಾಗಿದ್ದರು. ಅವರೆಲ್ಲರೂ ಸಾವಿತ್ರಮ್ಮನನ್ನು ಹೀಗೆ ಆಟವಾಡಿಸುತ್ತಾ ನಗುತ್ತಿದ್ದರು. ಆಗ ಸಾವಿತ್ರಮ್ಮನ ಕಣ್ಣಲ್ಲಿ ಕಣ್ಣೀರು ಹರಿಯುತ್ತಿದ್ದವು. ಚೈತ್ರಾಳ ಗೆಳತಿ ಪರೋಟಾದ ಒಂದು ತುಂಡನ್ನು ನೆಲದ ಮೇಲೆ ಎಸೆಯುತ್ತಾ ಹೇಳಿದಳು, ಹೇ ಭಿಕ್ಷುಕಿ, ಇದನ್ನ ತೆಗೆದುಕೋ ಎಂದಳು. ಚೈತ್ರ ಕೂಡ ಈ ಸಂದರ್ಭದಲ್ಲಿ ತನ್ನ ಗೆಳತಿಯೊಂದಿಗೆ ಟೇಬಲ್ ಮೇಲೆ ಕುಳಿತು ಇದನ್ನೆಲ್ಲ ನೋಡಿ ಖುಷಿ ಪಡುತ್ತಿದ್ದಳು. ಆಗ ಇದ್ದಕ್ಕಿದ್ದಂತೆ ಆ ಗೆಳತಿಯ ಕೆನ್ನೆಗೆ ಬಿದ್ದ ಜೋರಾದ ಹೊಡೆತದಿಂದ ಗೆಳತಿಯರ ಕಿಲಕಿಲ ನಗುವಿನಿಂದ ತುಂಬಿದ ಆ ರೂಮಿನಲ್ಲಿ ಒಂದು ಕ್ಷಣ ಮೌನ ಆವರಿಸಿತು. ನನಗೆ ಹೊಡೆಯಲು ನಿನಗೆ ಎಷ್ಟು ಧೈರ್ಯ ಎಂದು ಆಕೆ ಹೇಳುತ್ತಿದ್ದ ಹಾಗೆ ಅವಳ ಇನ್ನೊಂದು ಕೆನ್ನೆಗೆ ಪಠಾರನೆ ಏಟು ಬಿತ್ತು. ಅವಳು ಸೀದಾ ಸಾವಿತ್ರಮ್ಮನವರ ಕಾಲಿನ ಬಳಿ ಹೋಗಿ ಬಿದ್ದಳು. ಆಗ ಚೈತ್ರಾಳ ಎಲ್ಲ ಗೆಳತಿಯರು ತುಂಬ ಆಶ್ಚರ್ಯದಿಂದ ಇದನ್ನು ನೋಡುತ್ತಿದ್ದರು. ಆಗ ಚೈತ್ರ ಹೆದರಿಕೆಯಿಂದ ಅವಳ ಬಳಿ ಹೋಗಿ ಹೇಳಿದಳು, ಅಕ್ಕ, ನೀವು ಇದೇನು ಅಧಿಕ ಪ್ರಸಂಗತನ ಮಾಡುತ್ತಿದ್ದೀರಾ? ಮನೆಗೆ ಬಂದ ಗೆಸ್ಟ್ಗಳೊಂದಿಗೆ ಯಾರಾದರೂ ಈ ರೀತಿ ನಡೆದುಕೊಳ್ಳುತ್ತಾರಾ? ಆಗ ಇನ್ನೊಂದು ಜೋರಾದ ಹೊಡೆತ ಚೈತ್ರಾಳ ಕೆನ್ನೆಗೂ ಕೂಡ ಬಿತ್ತು. ಅತ್ತಿಗೆ, ನಿಮಗೆ ನಾಚಿಕೆಯಾಗುವುದಿಲ್ಲವೇ? ನನ್ನ ತಾಯಿಯೊಂದಿಗೆ ಈ ರೀತಿ ನಡೆದುಕೊಳ್ಳುತ್ತಿದ್ದೀರಲ್ಲ, ನೀವು ಮನುಷ್ಯರ ಅಥವಾ ಮೃಗಗಳ ಎಂದು ಸಿಟ್ಟಿನಿಂದ ಗೀತಾ ಕಿರುಚಾಡಿದಳು. ಒಂದು ವೇಳೆ ನೀವೆಲ್ಲ ನನ್ನ ಅಮ್ಮನಲ್ಲಿ ಸಾರಿ ಕೇಳದಿದ್ದರೆ ನಿಮ್ಮನ್ನು ಯಾವ ಸ್ಥಿತಿಗೆ ತಲುಪಿಸುತ್ತೇನೆಂದರೆ ನೀವು ಮತ್ತೊಮ್ಮೆ ಇಂತಹ ಬಡ ತಾಯಿಯ ಜೊತೆ ಎಲ್ಲೂ ಎಂದು ಈ ರೀತಿ ಜೋಕ್ ಮಾಡಲು ಕೂಡ ಹೆದರಿಕೊಳ್ಳಬೇಕು, ಹಾಗೆ ಮಾಡುತ್ತೇನೆ ಎಂದಳು. ಗೀತಾಳ ಈ ಸಿಟ್ಟನ್ನು ನೋಡಿ ಚೈತ್ರಾಳ ಎಲ್ಲ ಗೆಳತಿಯರು ಕೈಜೋಡಿಸಿ ಸಾವಿತ್ರಮ್ಮನ ಬಳಿ ಸಾರಿ ಕೇಳಿದರು ಮತ್ತು ಎಲ್ಲರೂ ಅಲ್ಲಿಂದ ಹೊರಟು ಹೋದರು. ಗೀತಾ ಒಬ್ಬಳು ಸಮಾಜ ಸೇವಕಿಯಾಗಿದ್ದಳು. ಅವಳು ಇದೇ ರೀತಿ ಅಸಹಾಯಕ ಮಹಿಳೆಯರ ರಕ್ಷಣೆ ಹಾಗೂ ಸೇವೆಯಲ್ಲಿ ನಿರತಳಾಗಿದ್ದಳು ಮತ್ತು ಅವಳು ಒಂದು NGO ಕೂಡ ನಡೆಸುತ್ತಿದ್ದಾಳೆ. ಈ ಕಾರಣದಿಂದಾಗಿ ಅವಳ ಪ್ರಭಾವ ತುಂಬ ದೂರದವರೆಗೂ ಕೂಡ ಹರಡಿತ್ತು. ಇದೇ ಕಾರಣಕ್ಕಾಗಿ ಚೈತ್ರ ಕೂಡ ಗೀತಾಳ ಮಾತುಗಳಿಗೆ ಹೆದರುತ್ತಿದ್ದಳು. ಆಗ ಗೀತಾ ಹೇಳಿದಳು, ಅತ್ತಿಗೆ, ಒಪ್ಪಿಕೊಳ್ಳುತ್ತೇನೆ, ನಿಮಗೆ ಅಮ್ಮನಿಲ್ಲ ಎಂದು ಬೇರೆಯವರ ಅಮ್ಮನ ಆತ್ಮಗೌರವ ಮರ್ಯಾದೆ ಹೇಗಿರುತ್ತದೆ ಎಂದು ನೀವು ಮರೆತು ಬಿಟ್ಟಿರಾ? ಮದುವೆಯಾದ ಕೆಲ ದಿನಗಳವರೆಗೂ ನಿಮ್ಮನ್ನು ನೆಲದ ಮೇಲೆ ಕಾಲಿಡಲು ಬಿಡಲಿಲ್ಲ ನನ್ನ ತಾಯಿ. ನಿಮ್ಮನ್ನು ಸ್ವಂತ ಮಗಳಂತೆ ಒಂದು ಕೆಲಸವನ್ನು ಮಾಡಿಸದೆ ಯಾವಾಗಲೂ ಟಿವಿ ನೋಡಿಕೊಂಡು ಏನಾದರೂ ತಿನ್ನುತ್ತಾ ಕಾಲ ಕಳೆಯುವ ಹಾಗೆ ನೋಡಿಕೊಂಡಿದ್ದರು. ಅಲ್ಲದೆ ನಿನಗೆ ಮನೆಯಲ್ಲಿ ಬೇಗ ಏಳುವ ಅಭ್ಯಾಸ ಕೂಡ ಇರಲಿಲ್ಲ. ನೀನು ಮಲಗಿದ್ದ ಮಂಚದ ತನಕ ಅಮ್ಮ ಕಾಫಿ ತಂದು ಕೊಡುವವರೆಗೂ ನೀನು ಕಣ್ಣು ಬಿಡುತ್ತಿರಲಿಲ್ಲ. ನನ್ನ ತಾಯಿ ನೀವು ಏಳುವುದಕ್ಕಿಂತ ಮೊದಲೇ ಎದ್ದು ನಿಮ್ಮೆಲ್ಲರಿಗೂ ಕಾಫಿ ಮಾಡಿಕೊಡುತ್ತಿದ್ದಳು. ಅವರಿಗೆ ಎಷ್ಟೇ ಕಷ್ಟವಾದರೂ ಅವರು ನಮಗಿಂತಲೂ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿ ಮಾಡಿದರು. ಚಿಕ್ಕಂದಿನಿಂದ ನಿಮಗೆ ಅಮ್ಮನ ಪ್ರೀತಿ ಸಿಗಲಿಲ್ಲ ಎಂಬ ಕಾರಣಕ್ಕಾಗಿ ಅವರು ಮಗಳಾಗಿ ನಿಮ್ಮನ್ನು ನೋಡಿಕೊಂಡು ನಿಮಗೆ ಅಮ್ಮನ ಪ್ರೀತಿಯನ್ನು ಕೂಡ ನೀಡಿದರು. ಆದರೆ ಅದಕ್ಕೆ ಪ್ರತಿಯಾಗಿ ನೀವೇನು ಮಾಡಿದಿರಿ? ನನ್ನ ಅಮ್ಮನ ಆ ಪ್ರೀತಿ ಮಮತೆಯನ್ನು ನೀವು ಈ ರೀತಿಯಲ್ಲಿ ಅವರಿಗೆ ಗಿಫ್ಟಾಗಿ ಕೊಡುತ್ತಿದ್ದೀರಾ ಎಂದು ಅಳುತ್ತಾ ಗೀತಾ ತನ್ನ ಅಮ್ಮನನ್ನು ತಬ್ಬಿಕೊಂಡಳು. ಸಾವಿತ್ರಮ್ಮನವರು ಒಬ್ಬ ಸೀದಾ ಸಾದಾ ಮಹಿಳೆಯಾಗಿದ್ದರು. ಅವರು ತಮ್ಮ ಇಡೀ ಜೀವನವನ್ನು ತಮ್ಮ ಮಕ್ಕಳ ಪಾಲನೆ ಪೋಷಣೆಯಲ್ಲಿ ಮುಳುಗಿಸಿದ್ದರು. ಅವರ ಗಂಡ ಪ್ರಸಾದ್ ಅವರು ಒಂದು ಸೈಕಲ್ ಶಾಪ್ ಇಟ್ಟುಕೊಂಡಿದ್ದರು. ಹಾಗೋ ಹೀಗೋ ಮಾಡಿ ಅವರು ತಮ್ಮ ಕುಟುಂಬವನ್ನು ಸಾಗಿಸುತ್ತಿದ್ದರು. ನಿಧಾನವಾಗಿ ಮಕ್ಕಳು ಬೆಳೆದು ದೊಡ್ಡವರಾದರು. ಮಕ್ಕಳು ದೊಡ್ಡವರಾಗುತ್ತಿದ್ದಂತೆ ಅವರ ಅವಶ್ಯಕತೆಗಳು ಕೂಡ ಹೆಚ್ಚಾಗತೊಡಗಿದವು. ಹಾಗಾಗಿ ಅವರು ರಾತ್ರಿ ಕೂಡ ಕೆಲಸ ಮಾಡತೊಡಗಿದರು. ಪ್ರಸಾದ್ ಅವರು ತಮ್ಮ ಮಕ್ಕಳ ಆಸೆಯನ್ನು ಈಡೇರಿಸಲು ರಾತ್ರಿ ಹಗಲು ಕಷ್ಟಪಟ್ಟು ದುಡಿಯುತ್ತಿದ್ದರು.
ಅವರು ಹಗಲು ರಾತ್ರಿ ಕೆಲಸ ಮಾಡುತ್ತಿದ್ದರೂ ಅವರಿಗೆ ಒಳ್ಳೆಯ ಬಟ್ಟೆಯನ್ನು ತೊಡುವ, ಒಳ್ಳೆಯ ಊಟವನ್ನು ಮಾಡುವ ಯಾವ ಆಸೆಯೂ ಕೂಡ ಇರುತ್ತಿರಲಿಲ್ಲ. ಇಬ್ಬರು ಹೆಣ್ಣು ಮಕ್ಕಳಿಗೆ ಸಂಬಂಧ ಕೂಡಿ ಬಂದಾಗ ಮೊದಲು ಮಕ್ಕಳ ಮದುವೆ ಮಾಡುವುದು ಒಳ್ಳೆಯದು ಅಂದುಕೊಂಡರು. ಆದರೆ ಹೆಣ್ಣು ಮಕ್ಕಳ ಮದುವೆಯಾಗುತ್ತಿದ್ದಂತೆ ಅವರ ಪರಿಸ್ಥಿತಿ ಇನ್ನೂ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿತು. ಮನೆಯಲ್ಲಿ ಮಗ ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಪ್ರಸಾದ್ ಅವರೇ ಇಡೀ ಮನೆಯ ಖರ್ಚು ವೆಚ್ಚಗಳನ್ನೆಲ್ಲ ಈಗಲೂ ನೋಡಿಕೊಳ್ಳಬೇಕಾಗಿತ್ತು. 5-6 ತಿಂಗಳುಗಳ ಹಿಂದೆ ಪ್ರಸಾದ್ರವರು ರಾತ್ರಿ ಕೆಲಸ ಮುಗಿಸಿ ಮನೆಗೆ ಬರುತ್ತಿದ್ದಾಗ ಅವರಿಗೆ ಒಂದು ಆಕ್ಸಿಡೆಂಟ್ ಆಯಿತು. ಅವರು ಸ್ಥಳದಲ್ಲಿಯೇ ಸಾವನ್ನಪ್ಪಿದರು. ಅಂದಿನಿಂದ ಸಾವಿತ್ರಮ್ಮನವರಿಗೆ ಮನೆಯಲ್ಲಿ ಬೆಲೆ ಇಲ್ಲದಂತಾಯಿತು. ಮನೆಯ ಯಜಮಾನ ಸಾಯುತ್ತಿದ್ದಂತೆ ಚೈತ್ರ ಇಡೀ ಮನೆ ಜವಾಬ್ದಾರಿಯನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡಳು. ಆದರೆ ಪ್ರಸಾದ್ ಅವರು ಬದುಕಿದ್ದಾಗಲೇ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದರು. ಇದರ ಬಗ್ಗೆ ಅವರ ಹೆಣ್ಣು ಮಕ್ಕಳಾದ ಗೀತಾ ಮತ್ತು ಸೀತಾರಿಬ್ಬರಿಗೂ ಅದು ಗೊತ್ತಿತ್ತು. ಸೀತಾ ಅವರ ಚಿಕ್ಕ ಮಗಳಾಗಿದ್ದಳು. ದಿನಗಳು ಕಳೆಯುತ್ತಿದ್ದ ಹಾಗೆ ಸಾವಿತ್ರಮ್ಮನವರ ಪರಿಸ್ಥಿತಿ ಈ ರೀತಿ ಆಯಿತು. ಒಂದು ದಿನ ಸಾಯಂಕಾಲ ಸಾವಿತ್ರಮ್ಮ ಮನೆಯಲ್ಲಿ ಕುಳಿತುಕೊಂಡು ಕಾಫಿ ಕುಡಿಯುತ್ತಿದ್ದರು. ಆಗ ಅವರ ಮೊಮ್ಮಗಳು ಪ್ರಣೀತಾ ಆಲೂಗಡ್ಡೆ ಬಜ್ಜಿಯನ್ನು ತಿನ್ನುತ್ತಾ ಫೋನನ್ನು ನೋಡಿಕೊಂಡು ಆಟವಾಡುತ್ತಾ ಅಜ್ಜಿಯ ಬಳಿಗೆ ಬಂದಳು ಮತ್ತು ತನ್ನ ಅಜ್ಜಿಗೆ ಬಜ್ಜಿಗಳನ್ನು ತಿನ್ನಲು ಹೇಳಿದಳು. ಸಾವಿತ್ರಮ್ಮನವರಿಗೆ ಈ ರೀತಿಯ ಬಜ್ಜಿಗಳನ್ನು ತಿಂದು ಎಷ್ಟು ದಿನವಾಗಿತ್ತೋ ಗೊತ್ತಿಲ್ಲ. ಅವರ ಬಾಯಲ್ಲೂ ಕೂಡ ನೀರು ಬರುತ್ತಿತ್ತು. ಆದರೆ ಅವರು ಬಜ್ಜಿಯನ್ನು ತಿನ್ನಲು ಹೆದರಿಕೊಳ್ಳುತ್ತಿದ್ದರು. ಮೊಮ್ಮಗಳು ಪದೇ ಪದೇ ಹೇಳುತ್ತಿದ್ದಳು, ಅಜ್ಜಿ ನೀವು ಬಜ್ಜಿ ತಿನ್ನಿ, ಒಂದೇ ಒಂದು ತಗೊಳ್ಳಿ ಅಜ್ಜಿ ಎಂದು ಹೀಗೆ ಪದೇ ಪದೇ ಹಿಂಸೆ ಮಾಡುತ್ತಿದ್ದಳು. ಆದರೆ ಸಾವಿತ್ರಮ್ಮನವರು ಅದನ್ನು ತೆಗೆದುಕೊಳ್ಳಲು ಹೆದರಿಕೊಳ್ಳುತ್ತಿದ್ದರು ಮತ್ತು ಬೇಡ ಎಂದು ಹೇಳುತ್ತಿದ್ದರು. ಆದರೆ ಪ್ರಣೀತಾ ಅವರ ಮಾತುಗಳನ್ನು ಕೇಳದೆ ಅವರ ಬಾಯಲ್ಲಿ ಒಂದು ಬಜ್ಜಿಯನ್ನು ಇಟ್ಟಳು. ಆಗ ಸಾವಿತ್ರಮ್ಮನವರು ಕಣ್ಣು ಮುಚ್ಚಿಕೊಂಡು ಬಜ್ಜಿಯ ರುಚಿಯನ್ನು ಸವಿಯುತ್ತಾ ತಿನ್ನುತ್ತಿದ್ದರು. ಆಗ ಹಿಂದಿನಿಂದ ಯಾರೋ ಬಂದು ಅವರ ಕೂದಲನ್ನು ಹಿಡಿದು ಎಳೆದಂತಾಯಿತು. ಆ ವಯಸ್ಸಾದ ಹೆಂಗಸು ಕಣ್ಣು ತೆರೆದು ನೋಡಿದಾಗ ಅವರ ಸೊಸೆ ಚೈತ್ರ ಕೂದಲು ಹಿಡಿದು ಎಳೆಯುತ್ತಿದ್ದಳು. ಮೊಮ್ಮಗಳು ಪ್ರಣೀತಾ ಅದನ್ನು ನೋಡಿ ಹೆದರಿಕೊಂಡು ಅಲ್ಲಿಂದ ಓಡಿ ಹೋದಳು. ಚೈತ್ರ ತನ್ನ ಅತ್ತೆಯ ಕೂದಲನ್ನು ಹಿಡಿದು ಅವರನ್ನು ಹಿಂದಕ್ಕೆ ಎಳೆಯುತ್ತಾ ಹೇಳಿದಳು, ಏ ರಾಕ್ಷಸಿ, ನಿನಗೆ ಎಷ್ಟು ಧೈರ್ಯ! ಚಿಕ್ಕ ಮಕ್ಕಳಿಗೆ ತಿನ್ನಲು ತಿಂಡಿ ಕೊಟ್ಟರೆ ಅದನ್ನು ಕಿತ್ತುಕೊಂಡು ತಿನ್ನುತ್ತೀಯಾ? ಇದನ್ನೆಲ್ಲ ತಿಂದು ನಿನ್ನ ಆರೋಗ್ಯ ಕೆಟ್ಟರೆ ಆಸ್ಪತ್ರೆಯ ಬಿಲ್ಲನ್ನು ನಿಮ್ಮ ತಾತ ಕಟ್ಟುತ್ತಾನಾ ಎಂದಾಗ ಸಾವಿತ್ರಮ್ಮನವರು ಅಂಗಲಾಚಿಕೊಂಡು ಹೇಳಿದರು, ಇಲ್ಲ ಚೈತ್ರ, ನಾನು ಮಗುವಿನ ಬಳಿ ಕಿತ್ತುಕೊಂಡಿಲ್ಲ. ಎಷ್ಟೇ ಬೇಡವೆಂದರೂ ಅವಳೇ ನನ್ನ ಬಾಯಿಗೆ ಹಾಕಿದಳು. ಮುಂದೆ ಯಾವತ್ತೂ ಹೀಗೆ ಮಾಡುವುದಿಲ್ಲ. ನೀನು ಈಗ ನನಗೆ ಹೊಡೆಯಬೇಡ ಚೈತ್ರ, ನಾನು ಕೇವಲ ಒಂದೇ ಒಂದು ಬಜ್ಜಿಯನ್ನು ಮಾತ್ರ ತಿಂದಿದ್ದೇನೆ, ನಿನ್ನ ಕೈ ಮುಗಿಯುತ್ತೇನೆ ಎಂದು ಅಳುತ್ತಾ ಕೇಳಿಕೊಂಡರು. ಆದರೆ ಚೈತ್ರ ಯಾವುದನ್ನು ಕೇಳಿಸಿಕೊಳ್ಳದ ಹಾಗೆ ಅವರಿಗೆ ಹೊಡೆಯುತ್ತಲೇ, ಹೇ ಮುದಿಗೂಬೆ, ಮಕ್ಕಳ ನೆಪ ಹೇಳಿಕೊಂಡು ತಲೆ ಮೇಲೆ ಬಂದು ಕೂತುಕೊಳ್ಳುತ್ತೀಯಾ? ಮೇಲಾಗಿ ನಾನು ಹೇಳಿದ ಯಾವ ನಿಯಮವನ್ನು ಕೂಡ ನೀನು ಪಾಲಿಸುತ್ತಿಲ್ಲ. ಇವತ್ತು ನಾನು ನಿನ್ನ ಮೂಳೆಗಳನ್ನು ಮುರಿಯದಿದ್ದರೆ ನನ್ನ ಹೆಸರು ಚೈತ್ರನೇ ಅಲ್ಲ ಎಂದು ಹೇಳಿ ಅವಳಿಗೆ ಮನಸ್ಸಿಗೆ ಸಮಾಧಾನವಾಗುವವರೆಗೂ ಸಾವಿತ್ರಮ್ಮನನ್ನು ಹೊಡೆಯುತ್ತಿದ್ದಳು. ಮತ್ತೆ ಹೇಳಿದಳು, ಇವತ್ತು ನಿನಗೆ ಊಟ ಇಲ್ಲ, ಈ ಬಜ್ಜಿಯ ರುಚಿಯನ್ನು ಅನುಭವಿಸುತ್ತಾ ಸಾಯಿ ಎಂದು. ಆ ವಯಸ್ಸಾದ ತಾಯಿ ತುಂಬ ಹೊತ್ತಿನವರೆಗೆ ನೆಲದ ಮೇಲೆ ಬಿದ್ದುಕೊಂಡಿದ್ದರು. ಸ್ವಲ್ಪ ಹೊತ್ತಿನ ನಂತರ ಪ್ರಣೀತಾ ಹೆದರಿಕೊಂಡು ಅಜ್ಜಿಯ ಬಳಿಗೆ ಬಂದಳು. ತನ್ನ ಅಜ್ಜಿಗೆ ನೀರನ್ನು ಕುಡಿಸಿದಳು. ಆಗ ಸಾವಿತ್ರಮ್ಮ ಅವರಿಗೆ ಪ್ರಜ್ಞೆ ಬಂದಿತ್ತು. ಆದರೆ ಚೈತ್ರ ಮಗಳಿಗೂ ಕೂಡ ಎಷ್ಟೊಂದು ಹೆದರಿಸಿದ್ದಳೆಂದರೆ ಒಂದು ವೇಳೆ ಅವಳು ಅಜ್ಜಿಯ ಬಳಿ ಇರುವುದನ್ನು ನೋಡಿದರೆ ಅವಳನ್ನೂ ಕೂಡ ಒಂದು ರೂಮಿನಲ್ಲಿ ಹಾಕಿಕೊಂಡು ಹೊಡೆಯುತ್ತಿದ್ದಳು.
ಸಾವಿತ್ರಮ್ಮನವರು ಸೊಸೆಯ ಕೈಯಿಂದ ತಿಂದ ಏಟಿಗೆ ಪ್ರಜ್ಞೆ ತಪ್ಪಿ ಅಲ್ಲೇ ಮಲಗಿಬಿಟ್ಟಿದ್ದರು. ಪ್ರಣೀತಾ ಅವಳ ತಾಯಿ ಅಲ್ಲಿಂದ ಹೋದ ತಕ್ಷಣ ಮೆಲ್ಲಗೆ ಹೆಜ್ಜೆ ಇಡುತ್ತಾ ಬಂದವಳೇ ಅಜ್ಜಿಗೆ ಬೇಗ ಬೇಗ ನೀರನ್ನು ಕುಡಿಸಿ ಅವಳ ರೂಮಿಗೆ ಓಡಿ ಹೋದಳು. ಸ್ವಲ್ಪ ಹೊತ್ತಿನ ನಂತರ ಸಾವಿತ್ರಮ್ಮನವರು ಬಡಬಡಿಸುತ್ತಾ ಎದ್ದು ಕುಳಿತರು. ನಿಧಾನವಾಗಿ ಮನೆಯ ಹೊರಗೆ ಅವರ ಜಾಗಕ್ಕೆ ಹೋಗಿ ಮಲಗಿಕೊಂಡರು. ಅವರು ಇಡೀ ದಿನ ಅಂಗಳದಲ್ಲಿಯೇ ಬಿದ್ದುಕೊಂಡಿರುತ್ತಿದ್ದರು, ಇಲ್ಲವೇ ಏನಾದರೂ ಕೆಲಸ ಮಾಡುತ್ತಿದ್ದರು. ಬಿಸಿಲಿರಲಿ, ಮಳೆ ಇರಲಿ ಅಥವಾ ಚಳಿ ಇರಲಿ, ಮನೆಯ ಒಳಗಡೆ ಅವರಿಗೆ ಹೋಗುವ ಅವಕಾಶವಿರಲಿಲ್ಲ. ಅವರ ಹೆಣ್ಣು ಮಕ್ಕಳು ಮನೆಗೆ ಬಂದಾಗ ಮಾತ್ರ ಅವರಿಗೆ ಒಳಗಡೆ ಪ್ರವೇಶವಿತ್ತು. ಅವರು ಯಾವಾಗಲೂ ಮನೆಯ ಹೊರಗೆ ಇದ್ದು ಇದ್ದು ತನ್ನ ಬಳಿ ಬರುತ್ತಿದ್ದ ಪ್ರಾಣಿ ಪಕ್ಷಿಗಳೊಂದಿಗೆ ಮಾತನಾಡುತ್ತಾ ನೋಡಿಕೊಂಡು ಕುಳಿತುಕೊಳ್ಳುತ್ತಿದ್ದರು. ಅವರ ಮಗ ವೆಂಕಟೇಶ್ ಅವರ ತಂದೆಯ ಸೈಕಲ್ ಶಾಪ್ ಅಂಗಡಿಯನ್ನು ನೋಡಿಕೊಳ್ಳುತ್ತಿದ್ದ. ಆದರೆ ಅವನು ಎಷ್ಟು ಬಾರಿ ಅಮ್ಮನ ಎದುರುಗಡೆ ಬಂದರೂ ಅಮ್ಮನ ಸುಖ ದುಃಖಗಳನ್ನು ವಿಚಾರಿಸುತ್ತಿರಲಿಲ್ಲ. ಚೈತ್ರಾಳ ಬಗ್ಗೆ ಹೇಳಬೇಕೆಂದರೆ ಅವಳು ತನ್ನ ಇಬ್ಬರು ನಾದಿನಿಯರು ಊರಿಗೆ ಬಂದಾಗ ಮಾತ್ರ ಅವರ ಬಗ್ಗೆ ಚೆನ್ನಾಗಿ ವಿಚಾರಿಸಿಕೊಳ್ಳುತ್ತಿದ್ದಳು. ಅವರ ಮುಂದೆ ಸಾವಿತ್ರಮ್ಮನನ್ನು ತುಂಬ ಚೆನ್ನಾಗಿ ಕಾಳಜಿ ವಹಿಸುತ್ತಿದ್ದಳು. ಆದರೆ ಹೆಣ್ಣು ಮಕ್ಕಳು ತವರು ಮನೆಯಿಂದ ಹೊರಟು ಹೋದ ಮೇಲೆ ಚೈತ್ರ ತಾನು ಮಾಡಿದ ಎಲ್ಲ ಸೇವೆಯನ್ನು ಬಡ್ಡಿ ಸಮೇತ ವಸೂಲಿ ಮಾಡುತ್ತಿದ್ದಳು. ಸಾವಿತ್ರಮ್ಮನವರು ಹಲವು ಬಾರಿ ತಮ್ಮ ಹೆಣ್ಣು ಮಕ್ಕಳಲ್ಲಿ ಚೈತ್ರಾಳ ಈ ಬಗ್ಗೆ ಕಂಪ್ಲೇಂಟ್ ಮಾಡಲು ಪ್ರಯತ್ನಿಸಿದರು ಮತ್ತು ಚೈತ್ರ ಹಾಗೂ ವೆಂಕಟೇಶ್ ಇಬ್ಬರ ನಿಜರೂಪವನ್ನು ಹೇಳಬೇಕು ಎಂದುಕೊಂಡರು. ಆದರೆ ಇದರಿಂದ ಚೈತ್ರ ಸಿಟ್ಟಾಗಿ ತನ್ನನ್ನು ಈ ಮನೆಯಿಂದ ಹೊರಹಾಕುತ್ತಾಳೆ ಎಂದು ಹೆದರಿಕೊಳ್ಳುತ್ತಿದ್ದರು. ಹಾಗೇನಾದರೂ ಆದರೆ ನಾನು ಜೀವನ ಪರ್ಯಂತ ಹೆಣ್ಣು ಮಕ್ಕಳಿಗೆ ಭಾರವಾಗುತ್ತೇನೆ ಎಂದು ಸಾವಿತ್ರಮ್ಮನವರು ಅಂದುಕೊಂಡರು. ಒಂದು ದಿನ ಬೆಳಗ್ಗೆ ನಡೆದ ಘಟನೆ, ಅವರ ದೊಡ್ಡ ಮಗಳು ಚೈತ್ರ ಬರುತ್ತಿದ್ದಾಳೆ ಎಂದು ಸುದ್ದಿ ಬಂದಿತು. ಇದರಿಂದ ಸಾವಿತ್ರಮ್ಮ ತುಂಬ ಖುಷಿಯಾದರು. ಒಳ್ಳೆಯದೇ ಆಯಿತು, ಒಂದು ವರ್ಷದ ನಂತರ ಇಂದಾದರೂ ಒಳ್ಳೆಯ ಊಟ ತಿಂಡಿ ತಿನಿಸುಗಳನ್ನು ತಿನ್ನಲು ಸಮಯ ದೊರೆಯುತ್ತದೆ ಮತ್ತು ಮಗಳ ಮುಂದೆ ಸೊಸೆಯು ಕೂಡ ನನ್ನನ್ನು ತುಂಬ ದಿನಗಳ ನಂತರ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ, ಒಳ್ಳೆಯ ಅಡುಗೆ ಮಾಡಿ ಬಡಿಸುತ್ತಾಳೆ ಎಂದು ಖುಷಿಯಾದರು. ಇನ್ನೊಂದು ಕಡೆ ಚೈತ್ರ ಸಿಟ್ಟಿನಿಂದ ಬೈದುಕೊಳ್ಳುತ್ತಿದ್ದಳು ಮತ್ತು ಹೇಳಿದಳು, ಇವರಿಗೆ ಮಾಡಲು ಬೇರೆ ಯಾವ ಕೆಲಸ ಇಲ್ವಾ? ಯಾವಾಗ ನೋಡಿದ್ರೂ ತವ್ರ ಮನೆಗೆ ಕಡೆ ಮುಖ ಇಟ್ಕೊಂಡು ಬಂದು ಬಿಡ್ತಾರೆ. ಇವರ ಜೊತೆಗೆ ಈ ಮುದುಕಿ ಸೇವೆ ಕೂಡ ನಾನು ಮಾಡಿ ಸಾಯಬೇಕು. ನನಗೆ ಹೀಗೆ ಇವರೆಲ್ಲ ಸೇರಿ ಕೋಪ ಬರಿಸ್ತಿದ್ರೆ ಒಂದು ದಿನ ಮುದುಕಿ ಊಟದಲ್ಲಿ ವಿಷ ಹಾಕಿ ಮಲಗಿಸಿ ಬಿಡ್ತೇನೆ. ಮಾಡೋದಕ್ಕೆ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಊರು ಊರು ಸುತ್ತಕೊಂಡು ಅಮ್ಮನನ್ನು ನೋಡೋಕೆ ಬರ್ತಾರಂತೆ ಎಂದು ಬೈಯುತ್ತಿದ್ದಳು. ಗೀತಾ ಮನೆಗೆ ಬಂದಾಗ ಸಂಜೆಯಾಗಿತ್ತು. ಆದರೂ ಅವಳು ಬೇಗ ಬಂದಿದ್ದಳು. ಈ ವಿಷಯವನ್ನು ಅವಳು ತನ್ನ ಅತ್ತಿಗೆಗೆ ಹೇಳಿರಲಿಲ್ಲ. ಬೇಗ ಬಂದು ಅವರಿಗೆ ಸರ್ಪ್ರೈಸ್ ನೀಡಬೇಕು ಎಂದುಕೊಂಡಳು. ಗೀತಾ ಮನೆಯೊಳಗೆ ಹೆಜ್ಜೆ ಇಡುತ್ತಿದ್ದಂತೆ ತನ್ನ ಅಮ್ಮನ ಪರಿಸ್ಥಿತಿಯನ್ನು ನೋಡಿ ಅವಳ ಕಣ್ಣಿಂದ ಕಣ್ಣೀರು ಬಂದು ಅಮ್ಮನ ಸ್ಥಿತಿಯನ್ನು ನೋಡಿ ಒಂದು ತೀರ್ಮಾನಕ್ಕೆ ಬಂದಳು. ಯಾವ ವಿಷಯಕ್ಕಾಗಿ ಅವಳು ಇಲ್ಲಿಗೆ ಬಂದಿದ್ದಳೋ ಅದರ ಬಗ್ಗೆ ಈಗ ಮಾತನಾಡುವುದು ಬೇಡ ಎಂದು ನಿರ್ಧಾರ ಮಾಡಿದಳು. ಅಷ್ಟಕ್ಕೂ ಇದು ಅಮ್ಮನ ಜೀವನದ ಪ್ರಶ್ನೆಯಾಗಿತ್ತು. ಈಗ ಅಮ್ಮನಿಗೂ ಕೂಡ ತುಂಬ ವಯಸ್ಸಾಗಿದೆ. ನಾನು ಮಾತು ಮಾತಿನಲ್ಲಿ ಇದನ್ನು ಮರೆತೇ ಹೋದೆ. ಅತ್ತಿಗೆ, ನಾಳೆ ಹೇಗಿದ್ದರೂ ಸೀತಾ ಕೂಡ ನಮ್ಮ ಮನೆಗೆ ಬರುತ್ತಿದ್ದಾಳೆ. ಮೂರು ಜನ ಅಣ್ಣ ತಂಗಿಯರ ಹೆಸರಲ್ಲಿ ಒಂದು ಪ್ರಾಪರ್ಟಿ ಇದೆ. ಈ ಎಲ್ಲ ಪ್ರಾಪರ್ಟಿಯನ್ನು ಅಣ್ಣನ ಹೆಸರಿಗೆ ಮಾಡಬೇಕೆಂದು ನಾವು ಅಂದುಕೊಂಡಿದ್ದೇನೆ. ಅಪ್ಪ ಸತ್ತ ಮೇಲೆ ಎಲ್ಲ ಜವಾಬ್ದಾರಿಯನ್ನು ಅಣ್ಣನೇ ತಾನೇ ವಹಿಸಿಕೊಂಡಿದ್ದಾರೆ. ಈಗಲೂ ಕೂಡ ಅಮ್ಮನ ಜವಾಬ್ದಾರಿಯನ್ನು ನೋಡಿಕೊಳ್ಳುತ್ತಿದ್ದಾರೆ ಎಂದ ಮೇಲೆ ಅವರ ಎಲ್ಲ ಆಸ್ತಿಪಾಸ್ತಿಗಳು ಅಣ್ಣನ ಹೆಸರಿಗೆ ಸೇರಬೇಕಲ್ಲವೇ ಎಂದು ಗೀತಾ ಚೈತ್ರಾಳನ್ನು ತನ್ನ ಜಾಲದೊಳಗೆ ಸಿಲುಕಿಸುತ್ತಾಳೆ. ಇದನ್ನು ಕೇಳಿ ಚೈತ್ರಾಳ ಆನಂದಕ್ಕೆ ತಡೆಯಿರಲಿಲ್ಲ.
ಅಪ್ಪ ದೇವರೇ, ಇಷ್ಟು ದಿನ ಈ ಮುದಿ ಗೂಬೆನ ನೋಡಿಕೊಂಡಿದ್ದಕ್ಕೆ ಅಂತೂ ಏನೋ ಒಂದು ಲಾಭ ಕೊಟ್ಟಲ್ಲ, ನಿನಗೆ thanks ದೇವರೇ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಾಳೆ. ಮತ್ತೊಂದು ಕಡೆ ಸಾವಿತ್ರಮ್ಮನವರು ಗೀತಾಳ ಮಾತಿನಿಂದ ತುಂಬ ದುಃಖಪಡುತ್ತಾರೆ ಮತ್ತು ಮನದಲ್ಲಿ ಯೋಚಿಸಿದರು, ಅಯ್ಯೋ ಹುಚ್ಚಿ, ನನ್ನ ಮುದ್ದು ಮಗಳೇ, ಬಹುಶಃ ನೀನು ನಿನ್ನ ಅಮ್ಮನ ಕಣ್ಣುಗಳನ್ನು ದಿಟ್ಟಿಸಿ ನೋಡಿದ್ದರೆ ಅವಳ ನೋವನ್ನು ಅರಿತುಕೊಳ್ಳುತ್ತಿದ್ದೆ ಮತ್ತು ನನ್ನನ್ನು ಸರಿಯಾಗಿ ಗಮನಿಸಿದ್ದರೆ ನನ್ನ ಕಷ್ಟಗಳು ನಿನಗೆ ಅರ್ಥವಾಗುತ್ತಿತ್ತು. ನಿನ್ನ ಅಣ್ಣ ಅತ್ತಿಗೆ ಅಸಲಿ ಮುಖ ನಿನಗೆ ತಿಳಿಯಲೇ ಇಲ್ಲವೇ? ನಾನಂತೂ ಏನೂ ಹೇಳಲು ಕೂಡ ಸಾಧ್ಯವಿಲ್ಲ. ಆದರೆ ಈಗಲೂ ನಾನು ಸುಮ್ಮನಿದ್ದರೆ ದೊಡ್ಡ ತಪ್ಪಾಗುತ್ತದೆ. ಇಲ್ಲ, ಈಗ ನಾನು ಸುಮ್ಮನಿರಬಾರದು ಎಂದು ಸಾವಿತ್ರಮ್ಮನವರು ಯೋಚಿಸುತ್ತಾ ಎಲ್ಲವನ್ನು ತನ್ನ ಮಗಳಿಗೆ ಹೇಳಬೇಕೆಂದು ಅಂದುಕೊಂಡರು. ಅವರು ಹಾಗೆ ಹೇಳುವವರೇ ಇದ್ದರು. ಆದರೆ ಸಾವಿತ್ರಮ್ಮನವರು ಅಂದುಕೊಂಡರು, ತಮ್ಮಿಂದಾಗಿ ತನ್ನ ಹೆಣ್ಣು ಮಕ್ಕಳ ಜೀವನದಲ್ಲಿ ಯಾವುದೇ ಕಷ್ಟ ಬರಬಾರದು ಅಂತ ಸುಮ್ಮನಾದರು. ಆದ್ದರಿಂದ ಗೀತಾಳಲ್ಲಿ ಏನನ್ನು ಹೇಳಿಕೊಳ್ಳಲಿಲ್ಲ. ಆ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಆಗ ಚೈತ್ರ ಯಾರಿಗೂ ತಿಳಿಯದ ಹಾಗೆ ಹೆಜ್ಜೆ ಸದ್ದು ಮಾಡದೆ ಬಂದು ತನ್ನ ಅತ್ತೆಯನ್ನು ಎಬ್ಬಿಸಿ ಹೊರಗಡೆ ಹೋಗಲು ಹೇಳಿದಳು. ಆಗ ಅವರು ಕೂಡ ಹೆಜ್ಜೆಯ ಸದ್ದಾಗದಂತೆ ಚೈತ್ರಳ ಹಿಂದೆ ನಡೆದುಕೊಂಡು ಬಂದರು. ಅವರನ್ನು ಅಡುಗೆ ಮನೆಗೆ ಕರೆದುಕೊಂಡು ಬಂದ ಚೈತ್ರ ಸಾವಿತ್ರಮ್ಮನ ತೋಳನ್ನು ಜೋರಾಗಿ ಗಿಲ್ಲಿದಳು ಮತ್ತು ಹೇಳಿದಳು, ತುಂಬ ಆರಾಮವಾಗಿ ನಿದ್ದೆ ಹೊಡಿತೀಯಾ ಅಲ್ಲವೇ? ಒಂದು ವೇಳೆ ನೀನೇನಾದರೂ ಇಲ್ಲಿಯ ವಿಷಯ ಬಾಯಿ ಬಿಟ್ಟರೆ ನಿನಗೆ ಗೊತ್ತಲ್ಲ ನಾನೇನು ಮಾಡ್ತೀನಿ ಅಂತ. ಆಮೇಲೆ ಮುಂದೆ ಎಲ್ಲರೂ ಅನುಭವಿಸಬೇಕಾಗುತ್ತದೆ. ಒಂದು ಸಲ ನಿನ್ನ ಹೆಣ್ಣು ಮಕ್ಕಳ ಭಾಗ ನಮಗೆ ಬರಲಿ, ಆಮೇಲೆ ಅವರ ಮುಂದೆ ಇದೆಲ್ಲ ನಾಟಕವನ್ನು ಆಡುವ ಅವಶ್ಯಕತೆ ಇರುವುದಿಲ್ಲ. ಆ ನಂತರ ಅವರು ಇಲ್ಲಿಗೆ ಬಂದು ಹೋಗುವುದನ್ನು ನಿಲ್ಲಿಸಿಬಿಡುತ್ತೇನೆ. ಅದಕ್ಕೂ ಮೊದಲು ನೀನು ಏನಾದರೂ ಯಾವ ವಿಷಯವನ್ನಾದರೂ ಅವರ ಬಳಿ ಬಾಯಿ ಬಿಟ್ಟರೆ ಪರಿಸ್ಥಿತಿ ಏನಾಗುತ್ತದೆ ಎಂದು ನೋಡು. ನಾನೆಂಥ ಕೆಟ್ಟವಳು ಎಂದು ಯಾರಿಗೂ ಗೊತ್ತಿಲ್ಲ. ಹಿಂದಿನ ಸಲ ಹಿಟ್ಟಿನ ಕೋಲಲ್ಲಿ ಬಾರಿಸಿದ್ದು ನೆನಪಿದೆಯೇ? ನೀನೇನಾದರೂ ಬಾಯಿ ಬಿಟ್ಟರೆ ಈ ಸಲ ಅದಕ್ಕಿಂತಲೂ ದೊಡ್ಡ ಶಿಕ್ಷೆಯನ್ನು ಕೊಡುತ್ತೇನೆ ಎಂದಾಗ ಅವಳ ಅತ್ತೆ ಹೇಳಿದರು, ಇಲ್ಲ ಮಗಳೇ, ನಾನು ಆ ರೀತಿಯೆಲ್ಲ ಏನೂ ಹೇಳುವುದಿಲ್ಲ, ನನಗೆ ಮಾತ್ರ ನೀನು ಹೊಡೆಯಬೇಡ ಎಂದು ಹೇಳುತ್ತಾ ತಮ್ಮ ನೋವನ್ನು ತನ್ನೊಳಗೆ ನುಂಗಿಕೊಂಡರು. ವಾಸ್ತವದಲ್ಲಿ ಹೆಣ್ಣು ಮಕ್ಕಳು ತವರಿಗೆ ಬಂದಾಗ ಅಮ್ಮ ಮತ್ತು ಮಕ್ಕಳು ಸೇರಿ ಒಬ್ಬರನ್ನೊಬ್ಬರು ದುಃಖ ಹಂಚಿಕೊಂಡು ಆ ದುಃಖವನ್ನು ಕಡಿಮೆ ಮಾಡಿಕೊಳ್ಳುತ್ತಾರೆ. ಆದರೆ ಇಲ್ಲಿ ಸಾವಿತ್ರಮ್ಮನವರ ಪರಿಸ್ಥಿತಿ ಹೇಗಿತ್ತೆಂದರೆ ಅವರು ತಮ್ಮ ಯಾವುದೇ ದುಃಖವನ್ನಾಗಲಿ ಕಷ್ಟವನ್ನಾಗಲಿ ಅವರ ಮಕ್ಕಳಲ್ಲಿ ಹೇಳಿಕೊಳ್ಳಲು ಸಾಧ್ಯವಿರಲಿಲ್ಲ ಮತ್ತು ಒಳಗೊಳಗೆ ಅವರು ತುಂಬ ನೋವಿನಿಂದ ಕುಗ್ಗುತ್ತಿದ್ದರು. ಮರುದಿನ ಅವರ ಚಿಕ್ಕ ಮಗಳು ಸೀತಾ ಕೂಡ ಬಂದಳು. ಅವಳನ್ನು ನೋಡುತ್ತಿದ್ದಂತೆ ಚೈತ್ರ ಇನ್ನೂ ಖುಷಿಯಾದಳು. ಬಹುಶಃ ಇದೇ ಮೊದಲ ಬಾರಿಗೆ ಚೈತ್ರ ತನ್ನ ನಾದಿನಿಯರು ಬಂದಿದ್ದಕ್ಕೆ ಇಷ್ಟೊಂದು ಸಂತಸ ಪಡುತ್ತಿದ್ದಳು. ಸಾವಿತ್ರಮ್ಮನವರಿಗೆ ಗೊತ್ತಿತ್ತು, ಇಷ್ಟೊಂದು ಸಂತೋಷವಾಗಿರುವ ಚೈತ್ರ ಇದೆಲ್ಲ ಮುಗಿದ ಮೇಲೆ ಎಲ್ಲರೊಂದಿಗೆ ತುಂಬ ಕೆಟ್ಟದಾಗಿ ನಡೆದುಕೊಳ್ಳುತ್ತಾಳೆ ಎಂದು. ಆದರೂ ಅವರು ತಮ್ಮ ಬಾಯಿಯನ್ನು ತೆರೆಯುವ ಮನಸ್ಸು ಮಾತ್ರ ಮಾಡಲಿಲ್ಲ. ಸಾಯಂಕಾಲ ಟೀ ಕುಡಿದ ನಂತರ ಗೀತಾ ಹೇಳಿದಳು, ಅಣ್ಣ, ಕಾಗದವನ್ನು ನಾವು ಅಪ್ಪ ತೀರ್ಮಾನಿಸಿದ ವಕೀಲರ ಬಳಿ ಮಾಡಿಸಿದ್ದೇವೆ, ನಾವು ನಾಳೆ ತೆಗೆದುಕೊಂಡು ಬರುತ್ತೇವೆ ಎಂದು ಹೇಳುತ್ತಿದ್ದಂತೆ ಸಾವಿತ್ರಮ್ಮನವರಿಗೆ ತಡೆಯಲು ಆಗಲಿಲ್ಲ. ಅವರು ಹೇಳಿದರು, ಇದೆಲ್ಲವನ್ನು ಮಾಡುವ ಅವಶ್ಯಕತೆ ಆದರೂ ಏನಿದೆ? ನಿನ್ನ ತಂದೆ ಹಾಗೆ ಮಾಡಿದ್ದರೆ ಎಲ್ಲವನ್ನು ಚೆನ್ನಾಗಿ ಯೋಚಿಸಿಯೇ ಮಾಡಿದ್ದಾರೆ. ಸಾವಿತ್ರಮ್ಮನವರ ಬಾಯಿಂದ ಈ ಮಾತುಗಳು ಹೊರಡುತ್ತಿದ್ದಂತೆ ಅವರ ಮಗ ವೆಂಕಟೇಶ ಹಾಗೂ ಸೊಸೆ ಚೈತ್ರ ಇಬ್ಬರು ದೊಡ್ಡ ಕಣ್ಣು ಬಿಟ್ಟು ಸಾವಿತ್ರಮ್ಮನನ್ನು ಗುರಾಯಿಸಿ ನೋಡತೊಡಗಿದರು.
ಆಗ ಸೀತಾ ಹೇಳಿದಳು, ಅಮ್ಮ, ಅಪ್ಪ ಯಾವಾಗಲೂ ನಾವು ಮೂವರನ್ನು ಒಂದೇ ರೀತಿಯಲ್ಲಿ ಇಷ್ಟಪಡುತ್ತಿದ್ದರು ಅಂದ ಮೇಲೆ ನಮಗೆ ಇದೆಲ್ಲ ಆಸ್ತಿ ನೀಡುವ ಅವಶ್ಯಕತೆಯಾದರೂ ಏನಿದೆ? ತನ್ನ ತಂಗಿಯ ಬಾಯಿಂದ ಆಸ್ತಿ ನೀಡುವ ಶಬ್ದ ಬರುತ್ತಿದ್ದಂತೆ ಅವರ ಅಣ್ಣ ವೆಂಕಟೇಶ ಹಾಗೂ ಅವನ ಹೆಂಡತಿ ಚೈತ್ರ ಮುಖದಲ್ಲಿ ಒಂದು ರೀತಿಯ ಕಳೆ ಕಂಡಿತು. ಈಗ ಅವರಿಬ್ಬರು ತಮ್ಮ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದರು, ಒಮ್ಮೆ ನಮ್ಮ ತಂಗಿಯರು ತಮ್ಮ ಆಸ್ತಿಯನ್ನು ನಮ್ಮ ಹೆಸರಿಗೆ ಬರೆದುಕೊಡಲಿ, ಆ ನಂತರ ನಮಗೆ ಹೇಗೆ ಇಷ್ಟವೋ ಹಾಗೆ ಮಾಡೋಣ. ಮರುದಿನ ಬೆಳಗ್ಗೆ ಇಬ್ಬರು ತಂಗಿಯರು ತನ್ನ ಅತ್ತಿಗೆಗೆ ಹೇಳಿದರು, ಅತ್ತಿಗೆ, ನಾವು ಅಮ್ಮನಿಗಾಗಿ ಕೆಲವು ಸಾಮಾನುಗಳನ್ನು ತರಲು ಸಿಟಿಗೆ ಹೋಗುತ್ತಿದ್ದೇವೆ. ಮತ್ತೆ ನಾವು ಊರಿಗೆ ಯಾವಾಗ ಬರುತ್ತೇವೋ ಗೊತ್ತಿಲ್ಲ. ಆದ್ದರಿಂದ ಈ ಬಾರಿ ನಾವು ಅಮ್ಮನ ಬಗ್ಗೆ ಎಲ್ಲ ತಯಾರಿಕೆಯನ್ನು ಮಾಡಿಟ್ಟೇ ಹೋಗುತ್ತೇವೆ. ಮಧ್ಯಾಹ್ನ ನಾವು ವಕೀಲರನ್ನು ಜೊತೆಗೆ ಕರೆದುಕೊಂಡು ಮರಳಿ ಬರುತ್ತೇವೆ ಎಂದು ಹೇಳಿ ಹೊರಟರು. ಆ ಕಡೆ ಇಬ್ಬರು ಅಕ್ಕ ತಂಗಿಯರು ಸಿಟಿಗೆ ಹೋಗುತ್ತಿದ್ದಂತೆ ಚೈತ್ರಾಳಿಗೆ ತನ್ನ ಅತ್ತಿಗೆಯ ಮೇಲಿನ ಸಿಟ್ಟನ್ನು ಹೊರಹಾಕಲು ಒಂದು ಅವಕಾಶ ಸಿಕ್ಕಿದಂತಾಗಿತ್ತು. ತಕ್ಷಣ ಚೈತ್ರ ತನ್ನ ಅತ್ತೆಯ ಬಳಿ ಬಂದು ದೊಡ್ಡ ಲೋಟದಲ್ಲಿ ಪಾಯಸ ತೆಗೆದುಕೊಂಡು ಹೋದಳು. ಹೇ ಮುದಿಗೂಬೆ, ಏನೇ ನಿನಗೆ ದ್ರಾಕ್ಷಿ ಗೋಡಂಬಿ ತುಪ್ಪ ಹಾಕಿರೋ ಪಾಯಸ ಕುಡಿಬೇಕು ಅಂದುಕೊಂಡಿದ್ದೀಯಾ ಅಲ್ಲವೇ? ನೋಡು, ನಿನಗಾಗಿ ಎಷ್ಟು ದೊಡ್ಡ ಲೋಟದಲ್ಲಿ ಪಾಯಸ ತೆಗೆದುಕೊಂಡು ಬಂದಿದ್ದೇನೆ ಎಂದು ಹೇಳುತ್ತಾ ಆ ಬಿಸಿಯಾದ ಪಾಯಸವನ್ನು ತನ್ನ ಅತ್ತೆಯ ತಲೆಯ ಮೇಲೆ ಮತ್ತು ಮುಖದ ಮೇಲೆ ಸುರಿಯಲು ಹೋದಳು. ಆಗ ಸಾವಿತ್ರಿ ಅಮ್ಮನವರು ಹೇಳಿದರು, ಇಲ್ಲ ಚೈತ್ರ, ಇಷ್ಟೊಂದು ಬಿಸಿ ಪಾಯಸ ನೋಡುತ್ತಿದ್ದರೆ ನನಗೆ ಭಯವಾಗುತ್ತಿದೆ, ನನಗೆ ಏನೂ ಬೇಡಮ್ಮ ಎಂದು ಹೇಳಿದರು. ಆಗ ಚೈತ್ರ, ಈಗ ನಿನ್ನನ್ನು ಕಾಪಾಡಲು ನಿನ್ನ ಮಕ್ಕಳು ಕೂಡ ಇಲ್ಲಿ ಇಲ್ಲ. ಆಗ ಅವಳ ಅತ್ತೆ ಕೈ ಜೋಡಿಸುತ್ತಾ ಹೇಳಿದರು, ಮಗಳೇ, ಹಿಂದೆ ನೀನು ಇದೇ ರೀತಿಯಲ್ಲಿ ನನಗೆ ಹಳಸಿದ ಅನ್ನ ತಿನ್ನಿಸಿದೆ, ಅದರಿಂದಾಗಿ ನಾನು ಒಂದು ವಾರ ಕಾಯಿಲೆ ಬಿದ್ದಿದ್ದೆ. ಆದರೆ ಇಂದು ಇಷ್ಟೊಂದು ಬಿಸಿ ಬಿಸಿಯಾದ ಪಾಯಸವನ್ನು ನನ್ನ ಬಾಯಿಗೆ ಸುರಿಯಲು ಬಂದಿದ್ದೀಯ. ನಿಜವಾಗಿಯೂ ಇಷ್ಟು ಬಿಸಿಯಾದ ಪಾಯಸವನ್ನು ತಿನ್ನಲು ಸಾಧ್ಯವಿಲ್ಲಮ್ಮ. ಓಹೋ, ನಿನಗೆ ಬಿಸಿಯಾದ ಪಾಯಸ ತಂದಿದ್ದೀನಿ ಅಂತ ತಿನ್ನಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿದೀಯಾ? ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಆರಿಸಿ ತರ್ತೀನಿ, ರುಚಿ ಚೆನ್ನಾಗಿರುತ್ತೆ ಅಂತ ಒಂದು ಡಬ್ಬಿ ಖಾರದ ಪುಡಿಯನ್ನು ಆ ಪಾಯಸದ ಒಳಗೆ ಸುರಿದು ಚೆನ್ನಾಗಿ ಕಲಸಿದಳು. ಆಗ ಅವಳ ಅತ್ತೆ, ಬೇಡ ಚೈತ್ರ, ನಾನು ಇದನ್ನು ಕುಡಿದರೆ ಸತ್ತೇ ಹೋಗುತ್ತೇನೆ ಎಂದು ಬೇಡಿಕೊಳ್ಳುತ್ತಿದ್ದರು. ಆಗ ಚೈತ್ರ, ನೀನು ಸತ್ತು ಹೋದರೂ ಪರವಾಗಿಲ್ಲ, ಆದರೆ ಒಂದು ವೇಳೆ ಬದುಕುಳಿದರೆ ನಾನಿನ್ನೂ ನಿನ್ನ ಜೊತೆ ನರಳಬೇಕಾಗುತ್ತದೆ ಎನ್ನುತ್ತಾಳೆ. ಆಗ ಅವಳ ಅತ್ತೆ, ನೋಡಮ್ಮ, ನನಗೆ ಇಷ್ಟೊಂದು ಚಿತ್ರಹಿಂಸೆ ನೀಡಬೇಡ, ಇದರ ಬದಲು ಸ್ವಲ್ಪ ವಿಷ ಕೊಟ್ಟು ಬಿಡು, ನೆಮ್ಮದಿಯಾಗಿ ಕುಡಿಯುತ್ತೇನೆ, ನಿಮ್ಮಿಂದ ದೂರ ಹೊರಟು ಹೋಗುತ್ತೇನೆ. ಆದರೆ ಈ ರೀತಿ ಪ್ರತಿದಿನ ನನಗೆ ಚಿತ್ರಹಿಂಸೆ ನೀಡಿ ಪ್ರಾಣ ತೆಗೆಯಬೇಡ. ಅಷ್ಟಕ್ಕೂ ನೀನು ಈ ರೀತಿ ನನ್ನ ಮೇಲೆ ದೌರ್ಜನ್ಯ ಎಸಗುವಂತಹ ಯಾವ ಕಷ್ಟವನ್ನು ನಾನು ನಿನಗೆ ಕೊಟ್ಟಿದ್ದೇನೆ ಎಂದಾಗ ಚೈತ್ರ ಹೇಳಿದಳು, ಒಂದು ವೇಳೆ ನಿನಗೆ ವಿಷ ನೀಡಲು ಸಾಧ್ಯವಿದ್ದರೆ ಅದನ್ನೇ ಕೊಡುತ್ತಿದ್ದೆ, ಆದರೆ ಇದನ್ನೆಲ್ಲ ಮಾಡಿ ನಾನು ಜೈಲಿಗೆ ಹೋಗಲು ಇಷ್ಟಪಡಲ್ಲ. ಆದರೆ ನೀನು ಎಷ್ಟು ದಿನ ಬದುಕುತ್ತೀಯೋ ಅಲ್ಲಿಯವರೆಗೂ ನಾನು ನೀನಾಗಿ ನೀನೇ ಸಾಯುವಂತೆ ಮಾಡುತ್ತೇನೆ ಎಂದು ದೊಡ್ಡ ಕಣ್ಣು ಮಾಡಿ ಹೆದರಿಸುತ್ತಾ ಹೇಳಿದಳು. ಮತ್ತು ಪಾಯಸವನ್ನು ಒತ್ತಾಯ ಮಾಡಿ ಸಾವಿತ್ರಮ್ಮನವರನ್ನು ಕೆಳಗೆ ಕೆಡವಿಕೊಂಡು ಬಾಯಿಗೆ ಸುರಿಯಲು ಪ್ರಯತ್ನಿಸುತ್ತಿದ್ದಳು. ಆಗ ಹಿಂದಿನಿಂದ ಗೀತಾ ಮತ್ತು ಸೀತಾ ಇಬ್ಬರು ಬಂದು ಚೈತ್ರಾಳನ್ನು ಎಳೆದು ಇಬ್ಬರು ಅವಳ ಕೆನ್ನೆಗೆ ಬಾರಿಸಿದರು ಮತ್ತು ತನ್ನ ತಾಯಿಯಿಂದ ಅವಳನ್ನು ದೂರ ತಳ್ಳಿದರು.
ಗೀತಾಳಿಗೆ ಸಿಟ್ಟು ನೆತ್ತಿಗೇರಿ ಚೈತ್ರಾಳಿಗೆ ಹೊಡೆಯುತ್ತಲೇ ಇದ್ದಳು. ಕೈಗೆ ಸಿಕ್ಕಿದ್ದನ್ನು ತೆಗೆದುಕೊಂಡು ಬಾರಿಸುತ್ತಿದ್ದಳು. ಆಗ ಚೈತ್ರ, ಗೀತಾ ಇದೇನು ಮಾಡುತ್ತಿದ್ದೀಯಾ ಎಂದು ಸಿಟ್ಟಿನಲ್ಲಿ ಕೇಳಿದಳು. ಆಗ ಗೀತಾ ಹೇಳಿದಳು, ಅತ್ತಿಗೆ, ನೀವು ಅಮ್ಮನಿಗೆ ಕೊಡುತ್ತಿರುವ ಪ್ರಾಣಹಿಂಸೆ ಮುಂದೆ ಇದೇನೂ ಅಲ್ಲ. ಅದಕ್ಕಾಗಿ ನಿಮಗೆ ಏನು ಶಿಕ್ಷೆ ಕೊಟ್ಟರೂ ಅದು ಕಡಿಮೆ ಎಂದು ಗೀತಾ ಹೇಳಿದಳು. ಆಗ ಹಿಂದಿನಿಂದ ವೆಂಕಟೇಶ್ ಕೂಡ ಬಂದನು. ತಕ್ಷಣ ಚೈತ್ರ ಹೇಳಿದಳು, ನೋಡಿ ನೋಡಿ, ಇವಳು ಇಂದು ಚಿಕ್ಕವಳಾಗಿಯೂ ತನ್ನ ಅಮ್ಮನಂತಿರುವ ಅತ್ತಿಗೆ ಮೇಲೆ ಕೈ ಮಾಡುತ್ತಿದ್ದಾಳೆ. ನಾನು ಇವರಿಗಾಗಿ ಏನೆಲ್ಲ ತ್ಯಾಗ ಮಾಡಿದ್ದೇನೆ. ನಾನು ಈ ಮನೆಗೆ ಬಂದಾಗ ಇವಳು ತುಂಬ ಚಿಕ್ಕ ಹುಡುಗಿ. ಅಮ್ಮನಾಗಿ ಇವಳನ್ನು ಚೆನ್ನಾಗಿ ನೋಡಿಕೊಂಡಿದ್ದೇನೆ. ಇಂದು ಇವಳು ನನ್ನ ಮೇಲೆ ಕೈ ಮಾಡುತ್ತಿದ್ದಾಳೆ ಎಂದಳು. ಆಗ ವೆಂಕಟೇಶ್ ಕೇಳಿದ, ಇದೆಲ್ಲ ಏನು ಗೀತಾ, ನೀವು ಇಲ್ಲಿಗೆ ಇದನ್ನೆಲ್ಲ ಮಾಡಲು ಬಂದಿದ್ದೀರಾ? ಇಲ್ಲಿ ನನ್ನ ಹಾಗೂ ನನ್ನ ಹೆಂಡತಿಯ ಅಧಿಕಾರ ಮಾತ್ರ ನಡೆಯುತ್ತದೆ. ನಾವು ಹೇಳುವುದೇನೆಂದರೆ ನೀವು ಮುಂದೆ ಎಂದೂ ಈ ಮನೆಯ ಕಡೆ ಇನ್ನೆಂದೂ ಸುಳಿಯಬಾರದು. ಇದು ನಮ್ಮ ಮನೆ. ಚೈತ್ರ ವೆಂಕಟೇಶ್ನಲ್ಲಿ ಅಚ್ಚರಿಯಿಂದ ನೋಡಿದಳು. ಹೌದು ಚೈತ್ರ, ವಕೀಲರನ್ನು ಕರೆದುಕೊಂಡು ನನ್ನ ಅಂಗಡಿಗೆ ನನ್ನ ಸಹಿ ತೆಗೆದುಕೊಂಡು ಹೋಗಲು ಇವರು ಬಂದಿದ್ದರು. ಇವರು ತಮ್ಮೆಲ್ಲ ಭಾಗವನ್ನು ನನ್ನ ಹೆಸರಿಗೆ ಮಾಡಿದ್ದಾರೆ. ಆದ್ದರಿಂದ ನೀನು ಇಂದಿನಿಂದ ಯಾವುದೇ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನೀನು ಇಂದಿನಿಂದ ಇವರನ್ನು ಚೆನ್ನಾಗಿ ನೋಡಿಕೊಳ್ಳುವ ಹಣೆಬರಹವೂ ಇಲ್ಲ. ಈ ಮುದುಕಿಯನ್ನು ಕೊಂದು ಹಾಕಿದರೂ ನಿನಗೆ ಯಾರೂ ಅಡ್ಡ ಬರುವುದಿಲ್ಲ. ಇವರಿಗೆ ಇದರಿಂದ ತೊಂದರೆಯಾಗುತ್ತಿದ್ದರೆ ಈ ಮುದುಕಿಯನ್ನು ಅವರ ಜೊತೆ ಅವರ ಮನೆಗೆ ಕರೆದುಕೊಂಡು ಹೋಗಬಹುದು ಎಂದು ವೆಂಕಟೇಶ್ ಹೇಳಿದ. ಆಗ ಅವನ ಹೆಂಡತಿ ಚೈತ್ರ, ಇದೆಲ್ಲ ಸರಿ, ಆದರೆ ನನಗೆ ಒಂದು ವಿಷಯ ಅರ್ಥವಾಗಲಿಲ್ಲ. ಇವರು ನಿಮ್ಮ ಅಂಗಡಿಗೆ ಬಂದು ನಿಮ್ಮ ಸೈನ್ ಏಕೆ ತೆಗೆದುಕೊಂಡರು? ನನ್ನ ಬಳಿ ಸಿಟಿಗೆ ಹೋಗಿ ಬರುತ್ತೇನೆ ಎಂದು ಹೇಳಿದ್ದರು ಎಂದು ಚೈತ್ರ ಗಂಡನ ಬಳಿ ಕೇಳುತ್ತಿದ್ದಾಗ ಸೀತಾ ಮತ್ತು ಗೀತಾ ಇಬ್ಬರು ಜೋರಾಗಿ ನಗುತ್ತಿದ್ದರು. ಆಗ ಗೀತಾ ಹೇಳಿದಳು, ಅತ್ತಿಗೆ, ಹೇಳಬೇಕೆಂದರೆ ನೀವು ಚುರುಕು ಮೆಣಸಿನಕಾಯಿ. ನಿಮ್ಮ ಬುದ್ಧಿ ಅಣ್ಣನಿಗಿಂತ ತುಂಬ ಶಾರ್ಪ್ ಆಗಿದೆ. ನಾವು ಅಣ್ಣನ ಅಂಗಡಿಗೆ ಹೋಗಿ ಇವನ ಸಹಿಯನ್ನು ತೆಗೆದುಕೊಂಡೆವು. ಇದರಿಂದ ನಾವು ಅಂದುಕೊಂಡ ಕೆಲಸ ಪೂರ್ತಿಯಾಯಿತು. ಇಲ್ಲವಾದರೆ ನಿಮಗಿಂತಲೂ ಈ ಮನೆಯಲ್ಲಿ ಹೆಚ್ಚು ಜಾಣತನ ತೋರುವುದು ನಮಗೆ ಕಷ್ಟವಾಗುತ್ತಿತ್ತು ಎಂದಾಗ ವೆಂಕಟೇಶ್ ಕೋಪದಿಂದ, ನೀವೇನು ಹುಡುಗಾಟವಾಡುತ್ತಿದ್ದೀರಾ ಎಂದು ದೊಡ್ಡ ಕಣ್ಣು ಬಿಡುತ್ತಾ ಕೇಳಿದಾಗ ಸೀತಾ ತನ್ನ ಅಣ್ಣನಿಗೆ ಜೋರಾಗಿ ಕೆನ್ನೆಗೆ ಬಾರಿಸುತ್ತಾ ಹೇಳಿದಳು, ಅಣ್ಣ ಸ್ವಲ್ಪ ನಿಧಾನ ಇರಲಿ, ಪ್ರಾರಂಭದಿಂದಲೇ ಹೇಳುತ್ತೇನೆ ಎಂದು ಎಲ್ಲ ವಿಷಯವನ್ನು ಹೇಳಿದಳು. ನಾವಿಬ್ಬರು ಇಲ್ಲಿಗೆ ಒಟ್ಟಿಗೆ ಯಾಕೆ ಬಂದಿದ್ದು ಗೊತ್ತಾ? ನಾವೇಕೆ ನಮ್ಮ ಆಸ್ತಿಯನ್ನು ನಿನ್ನ ಹೆಸರಿಗೆ ಮಾಡಲು ಬಯಸಿದ್ದೆವು? ಇದರ ಬಗ್ಗೆ ನಿಮಗೇನಾದರೂ ಗೊತ್ತಿದೆಯಾ? ಅತ್ಗೆ, ಆ ದಿನ ಪ್ರಣೀತ ಒತ್ತಾಯಪೂರ್ವಕವಾಗಿ ಅಮ್ಮನಿಗೆ ಬಜ್ಜಿ ತಿನ್ನಿಸುತ್ತಿದ್ದಳು. ಅದೇ ಸಮಯದಲ್ಲಿ ನಾನು ನಿಮ್ಮೊಂದಿಗೆ ತುಂಬ ಹೊತ್ತಿನವರೆಗೆ ಫೋನಿನಲ್ಲಿ ಮಾತನಾಡಿದೆ. ಆದರೆ ನೀವು ಫೋನ್ ಕಟ್ಟಾಗಿದೆ ಎಂದು ಅಂದುಕೊಂಡಿರಿ. ಆದರೆ ಫೋನ್ ಕಟ್ಟಾಗಿರಲಿಲ್ಲ. ನಾನು ಲೈನ್ನಲ್ಲಿ ಇದ್ದೆ. ನಿಮ್ಮ ಎಲ್ಲ ಮಾತುಗಳು ಹಾಗೂ ನೀವು ನಡೆದುಕೊಳ್ಳುತ್ತಿದ್ದ ರೀತಿಯನ್ನು ನಾನು ಕೇಳಿಸಿಕೊಂಡೆ. ಪ್ರಣೀತ ಫೋನನ್ನು ತನ್ನ ಬಳಿ ಇಟ್ಟುಕೊಂಡಿದ್ದಳು. ಅವಳು ಬಜ್ಜಿ ತಿನ್ನುವುದರಲ್ಲಿ ತುಂಬ ಬ್ಯುಸಿಯಾಗಿದ್ದಳು. ಇದು ಪ್ರಣೀತಾ ತಪ್ಪೋ ಅಥವಾ ಭಗವಂತನ ಯಾವುದೋ ಒಂದು ಲೀಲೆಯೋ ಗೊತ್ತಿಲ್ಲ. ಆದರೆ ಆ ದಿನ ಅತ್ತಿಗೆ ಅಮ್ಮ ಒಂದೇ ಒಂದು ಬಜ್ಜಿ ತಿಂದಿದ್ದಕ್ಕಾಗಿ ಅವರಿಗೆ ಮನಬಂದಂತೆ ಹೊಡೆಯುತ್ತಿದ್ದರು. ನಾನು ಆಗ ಎಲ್ಲವನ್ನು ಕೇಳಿಸಿಕೊಂಡೆ ಮತ್ತು ಆ ದಿನ ನನಗೆ ನೀವು ಅಮ್ಮನೊಂದಿಗೆ ಯಾವ ರೀತಿ ನಡೆದುಕೊಳ್ಳುತ್ತಿದ್ದೀರಿ ಎಂದು ಎಲ್ಲ ತಿಳಿದು ಹೋಯಿತು. ತಕ್ಷಣ ನಾನು ಸೀತಾಳಿಗೆ ಕಾಲ್ ಮಾಡಿದೆ ಮತ್ತು ನಾವಿಬ್ಬರು ಸೇರಿ ನಿಮಗೆ ಹೇಗೆ ಪಾಠ ಕಲಿಸಬೇಕೆಂದು ಉಪಾಯ ಮಾಡಿದೆವು. ಮತ್ತೆ ಗೀತಾ ಮುಂದುವರಿಸಿದಳು, ನಾವು ಮನಸ್ಸು ಮಾಡಿದರೆ ಯಾವಾಗಲೂ ನಿಮ್ಮ ಕೆಲಸಕ್ಕೆ ತಕ್ಕ ಪಾಠವನ್ನು ಕಲಿಸುತ್ತಿದ್ದೆ. ಆದರೆ ಹಾಗೆ ಮಾಡಿದರೆ ಅದರಲ್ಲಿ ಯಾವುದೇ ಮಜಾ ಸಿಗುತ್ತಿರಲಿಲ್ಲ.
ಅಣ್ಣ, ಇಂದು ನಮಗೆ ತುಂಬ ಖುಷಿಯಾಗಿದೆ. ನಾವಿಬ್ಬರು ಸಹೋದರಿಯರು ಆಸ್ತಿಯ ವಿಷಯವನ್ನು ನಿಮ್ಮ ಬಳಿ ಬಂದು ಹಾಗೆ ಸುಮ್ಮನೆ ಮಾತನಾಡುತ್ತೇವೆ. ನಾವು ಮೊದಲು ಎಲ್ಲವನ್ನು ನಿಮ್ಮಿಂದ ಕಸಿದುಕೊಂಡು ಅಮ್ಮನ ಹೆಸರಿಗೆ ಮಾಡಬೇಕೆಂದು ಅಂದುಕೊಂಡೆವು. ಆ ನಂತರ ನಿಮ್ಮನ್ನು ಕೂಡ ನಿಮ್ಮ ಮಾವನ ಮನೆಗೆ ಕಳುಹಿಸಿಕೊಡಬೇಕು ಎಂದು ತೀರ್ಮಾನಿಸಿದೆವು. ಆ ದಿನದ ಎಲ್ಲ ಮಾತುಗಳು ಹಾಗೂ ಅಮ್ಮನಿಗೆ ಹೊಡೆದ ಸಂದರ್ಭ ಎಲ್ಲವೂ ನನ್ನ ಫೋನಿನಲ್ಲಿ ರೆಕಾರ್ಡ್ ಆಗಿದೆ ಮತ್ತು ಇಂದು ನೀನು ಅಮ್ಮನಿಗೆ ಹೊಡೆದಿದ್ದು ಎಲ್ಲವೂ ನನ್ನ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ನಾನು ಸಿಟಿಗೆ ಹೋಗುವುದಕ್ಕೂ ಮುಂಚೆ ಅಮ್ಮನ ರೂಮಿನಲ್ಲಿ ಸೀತಾಳ ಫೋನನ್ನು ವಿಡಿಯೋಗೆ ಆನ್ ಮಾಡಿ ಇಟ್ಟು ಹೋಗಿದ್ವಿ. ಅದರಲ್ಲಿ ಎಲ್ಲವೂ ರೆಕಾರ್ಡ್ ಆಗಿದೆ. ಈಗ ನಿಮ್ಮಿಬ್ಬರನ್ನು ಜೈಲಿಗೆ ಕಳಿಸಲು. ಮತ್ತೆ ಗೀತಾ ಹೇಳಿದಳು, ಯಾವಾಗ ನಾನು ಮತ್ತು ಸೀತಾ ಇಬ್ಬರು ಸಿಟಿಗೆ ಹೋಗಿದ್ದೆವೋ ಅತ್ತಿಗೆ ಅಮ್ಮನೊಂದಿಗೆ ಕೆಟ್ಟದಾಗಿ ನಡೆದುಕೊಳ್ಳುತ್ತಾಳೆ ಎಂದು ನಮಗೆ ಗ್ಯಾರಂಟಿ ಇತ್ತು. ಹಾಗಾಗಿ ನಾವು ಉಪಾಯವನ್ನು ಮಾಡಿ ಸಿಟಿಗೆ ಹೋಗುತ್ತೇವೆ ಎಂದು ಹೇಳಿ ನಿನ್ನ ಬಳಿ ಬಂದು ಸಹಿ ತೆಗೆದುಕೊಂಡೆವು. ಇದನ್ನೆಲ್ಲ ಕೇಳಿದ ಸಾವಿತ್ರಮ್ಮನವರು, ನಿಜವಾಗಿಯೂ ಇಂದಿನಿಂದ ನನ್ನ ಮೇಲೆ ಕೈ ಮಾಡುವುದಿಲ್ಲವೇ ಎಂದು ಕಣ್ಣೀರಿಡುತ್ತಾ ತಮ್ಮ ಮಗಳಲ್ಲಿ ಕೇಳಿದರು. ಇಂದಿನಿಂದ ಯಾರೂ ನಿಮ್ಮ ಮೇಲೆ ಕೈ ಮಾಡಲು ಸಾಧ್ಯವಿಲ್ಲ. ತಪ್ಪಾಗಿ ಒಂದು ವೇಳೆ ಯಾರಾದರೂ ನಿಮ್ಮ ಮೇಲೆ ಕೈ ಮಾಡಿದರೂ ಕೂಡ ಅವರ ಕೈ ಮುರಿದು ಹಾಕುತ್ತೇನೆ. ಮಗಳೇ, ನಿನಗೆ ಗೊತ್ತೇನು, ಅವಳು ಹೊಡೆದಾಗ ಇಡೀ ದಿನ ನನಗೆ ಎದ್ದೇಳಲು ಕೂಡ ಆಗುವುದಿಲ್ಲ. ಒಮ್ಮೊಮ್ಮೆ ನೋವಿನಿಂದ ವಾಂತಿ ಕೂಡ ಆಗುತ್ತದೆ. ಇಷ್ಟು ಹೇಳಿ ಸಾವಿತ್ರಮ್ಮನವರು ತಮ್ಮ ಕಣ್ಣೀರನ್ನು ಒರೆಸಿಕೊಂಡರು. ಮತ್ತೆ ಬಿಕ್ಕಳಿಸುತ್ತಾ ಹೇಳಿದರು, ನೀವು ಚಿಕ್ಕವರಾಗಿದ್ದಾಗ ನಾನು ನಿಮಗೆ ಹೊಡೆಯುತ್ತಿದ್ದೆ. ಆದರೆ ಆಗ ನಿಮ್ಮ ಮೇಲೆ ಬಾಸುಂಡೆಗಳನ್ನು ನೋಡಿದಾಗ ನಾನು ನೊಂದುಕೊಳ್ಳುತ್ತಿದ್ದೆ. ಆದರೆ ಈಗ ನಿಮ್ಮ ಅಸಹಾಯಕ ವಯಸ್ಸಾದ ಅಮ್ಮನನ್ನು ಹೊಡೆದು ಎಷ್ಟೊಂದು ಕಲೆಗಳು ಮೈಮೇಲೆ ಉಳಿದಿವೆ ಎಂದರೆ ನನಗೆ ನೋವಿನಿಂದ ಇಡೀ ರಾತ್ರಿ ನಿದ್ದೆ ಬರುವುದಿಲ್ಲ. ಅದರಿಂದ ಮಗ ಸೊಸೆಗೆ ಏನೂ ವ್ಯತ್ಯಾಸವಾಗುವುದಿಲ್ಲ. ಅಮ್ಮನ ಶರೀರದ ಮೇಲೆ ಎಷ್ಟೊಂದು ಗಾಯದ ಗುರುತುಗಳನ್ನು ನೋಡಿ ಇಬ್ಬರು ಹೆಣ್ಣು ಮಕ್ಕಳು ಕಣ್ಣುಗಳು ತುಂಬಿ ಬಂದವು. ಅಮ್ಮ, ನೀವೇಕೆ ಎಂದಿಗೂ ಇದರ ಬಗ್ಗೆ ನಮ್ಮಲ್ಲಿ ಹೇಳಲಿಲ್ಲ ಎಂದು ಗೀತಾ ಕೇಳಿದಾಗ ಸಾವಿತ್ರಮ್ಮ ಹೇಳಿದರು, ಮಗಳೇ, ಇವರು ಹೊಡೆಯುವುದರಿಂದ ನನಗೆ ತುಂಬ ಹೆದರಿಕೆ ಆಗುತ್ತಿತ್ತು. ಎಲ್ಲವನ್ನೂ ಸಹಿಸಿಕೊಳ್ಳುತ್ತಿದ್ದೆ. ಆದರೆ ಮಗ ಹೊಡೆದಾಗ ಮೂಳೆಗಳಿಂದ ಕೂಡ ಶಬ್ದ ಬಂದಿತ್ತು. ಒಂದು ಕಬ್ಬಿಣದ ಬಕೆಟ್ನಿಂದ ನಿನ್ನ ಅಣ್ಣ ನನಗೆ ಹೊಡೆದಿದ್ದನು. ಆಗಲೂ ನಾನು ಸಾಯಲಿಲ್ಲ. ಆಗ ಹೆಣ್ಣು ಮಕ್ಕಳು ಹೇಳಿದರು, ಅಮ್ಮ, ನಿಮ್ಮ ಪ್ರತಿಯೊಂದು ಗಾಯಕ್ಕೂ ಹಾಗೂ ಏಟುಗಳಿಗೂ ಲೆಕ್ಕ ಮಾಡುವ ಸಮಯ ಈಗ ಬಂದಿದೆ. ಇವರಿಗೆ ನಾವು ಹೇಗೆ ಶಿಕ್ಷೆ ಕೊಡಿಸುತ್ತೇವೆಂದರೆ ಮುಂದೆ ಪ್ರತಿಯೊಂದು ಮಗ ಸೊಸೆಯು ತಮ್ಮ ವಯಸ್ಸಾದ ಅಮ್ಮನ ಮೇಲೆ ಕೈ ಮಾಡಲು ಸಾವಿರ ಸಲ ಯೋಚಿಸಬೇಕು ಎಂದು ಹೇಳುತ್ತಿದ್ದಾಗ ಬಾಗಿಲು ತಟ್ಟುತ್ತಿರುವ ಶಬ್ದ ಕೇಳಿಸಿತು. ಆಗ ಚೈತ್ರ ಹೆದರಿಕೊಂಡು ಹೋಗಿ ಬಾಗಿಲನ್ನು ತೆಗೆದಳು. ಎದುರಿಗೆ ಪೊಲೀಸ್ ನಿಂತಿರುವುದನ್ನು ನೋಡುತ್ತಿದ್ದಂತೆ ಅವಳು ನಿಂತ ನೆಲವೇ ಸೀಳಿದಂತಾಯಿತು. ನೋಡಮ್ಮ, ಈಗ ಪೊಲೀಸರು ಕೂಡ ಬಂದಿದ್ದಾರೆ. ಈ ದುಷ್ಟರನ್ನು ಕರೆದುಕೊಂಡು ಹೋಗಲು ನಾವು ಅವರಿಗೆ ಇವರ ಎಲ್ಲ ರೆಕಾರ್ಡ್ ಕೊಡುತ್ತೇವೆ ಎಂದು ಗೀತಾ ಮುಂದೆ ಬಂದು ಏರು ಧ್ವನಿಯಲ್ಲಿ ಹೇಳಿದಳು. ಗೀತಾ ಹಾಗೂ ಸೀತಾ ಇಬ್ಬರು ತನ್ನ ಅಣ್ಣ ಅತ್ತಿಗೆಗೆ 2 ವರ್ಷದ ಕಠಿಣ ಶಿಕ್ಷೆಯನ್ನು ಕೊಡಿಸಿದರು. ಆಗ ಗೀತಾ ಹೇಳಿದಳು, ಅಮ್ಮ, ಈಗ ನೀವು ಆರಾಮಾಗಿ ಇಲ್ಲಿ ಇರಬಹುದು ಮತ್ತು ಈ ವಯಸ್ಸಿನಲ್ಲಿ ನೀವು ಒಬ್ಬಂಟಿಯಾಗಿ ಹೇಗೆ ಇರುತ್ತೀರಿ? ನೀವು ನಮ್ಮ ಜೊತೆ ಬನ್ನಿ, ನಮ್ಮ ಜೊತೆಗಿರಿ ಎಂದಾಗ, ಮಗಳೇ, ಈ ಮುದುಕಿಯ ಮೂಳೆಗಳು ಇಷ್ಟು ನೋವನ್ನು ಸಹಿಸಿಕೊಳ್ಳುತ್ತವೆ ಎಂದಾದರೆ ನಾನು ಒಬ್ಬಂಟಿಯಾಗಿರೋ ನನಗೆ ಬಿಡಿ. ಇಂದಿನಿಂದ ನನ್ನ ರೂಮಿನಲ್ಲಿ ಮಲಗುತ್ತೇನೆ ಮತ್ತು ನನಗೇನು ಬೇಕು ಅದನ್ನು ಮಾಡಿಕೊಂಡು ತಿನ್ನುತ್ತೇನೆ. ಸಾವಿತ್ರಮ್ಮನವರು ಇದನ್ನು ಹೇಳಿ ಮಕ್ಕಳಂತೆ ಅಳತೊಡಗಿದರು. ಇದನ್ನು ನೋಡಿ ಇಬ್ಬರು ಹೆಣ್ಣು ಮಕ್ಕಳ ಕಣ್ಣಲ್ಲೂ ಸಹ ನೀರು ಸುರಿಯುತ್ತಿತ್ತು. ಅವರಿಬ್ಬರು ತಮ್ಮ ಅಮ್ಮನನ್ನು ನೋಡಿಕೊಳ್ಳಲು ಒಬ್ಬ ಕೆಲಸದಾಳನ್ನು ನೇಮಿಸಿದರು. ಅವರಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನು ಕೂಡ ಒದಗಿಸಿದರು.
ಇಬ್ಬರು ಹೆಣ್ಣು ಮಕ್ಕಳು ಆಗಾಗ ಬಂದು ತಾಯಿಯನ್ನು ನೋಡಿಕೊಂಡು ಹೋಗುತ್ತಿದ್ದರು. ಕೆಲ ದಿನಗಳಲ್ಲಿಯೇ ವೆಂಕಟೇಶ್ ಮತ್ತು ಚೈತ್ರ ಜೈಲಿನಿಂದ ಹೊರಬಂದರು. ಅವರಿಬ್ಬರು ಮನೆಗೆ ಬರುತ್ತಿದ್ದಂತೆ ಸಾವಿತ್ರಮ್ಮ ಅವರಲ್ಲಿ ಕ್ಷಮೆ ಕೇಳಿ ತಮ್ಮ ತಪ್ಪನ್ನು ಒಪ್ಪಿಕೊಂಡರು. ಆದರೆ ಸಾವಿತ್ರಮ್ಮ ಅವರನ್ನು ಕ್ಷಮಿಸಲಿಲ್ಲ ಮತ್ತು ನಿರ್ದಯೆಯಿಂದ ಮಗ ಸೊಸೆಯನ್ನು ಮನೆಯಿಂದ ಹೊರಹಾಕಿದರು ಮತ್ತು ಹೇಳಿದರು, ನನ್ನ ಮಗ ನನ್ನ ಪಾಲಿಗೆ ಸತ್ತು ಹೋಗಿದ್ದಾನೆ ಎಂದು. ಅವರಿಬ್ಬರು ತಲೆ ಬಗ್ಗಿಸಿಕೊಂಡು ಅಲ್ಲಿಂದ ಹೊರಟು ಹೋದರು. ಈಗ ಮಗ ಸೊಸೆ ಇಬ್ಬರು ಒಂದೊಂದು ತುತ್ತಿಗೂ ಪರದಾಡುತ್ತಿದ್ದಾರೆ. ಮತ್ತೊಂದು ಕಡೆ ಸಾವಿತ್ರಮ್ಮನವರ ಅಳಿಯಂದಿರು ಹಾಗೂ ಮಗಳೊಂದಿಗೆ ತುಂಬ ಖುಷಿಯಿಂದ ಇದ್ದರು. ಇವತ್ತಿಗೂ ವಯಸ್ಸಾದ ತಂದೆ ತಾಯಿಗಳನ್ನು ಈ ರೀತಿಯಾಗಿ ನಡೆಸಿಕೊಳ್ಳುತ್ತಿರುವುದು ಈಗಲೂ ನಾವು ಮಾಧ್ಯಮಗಳಲ್ಲಿ, ಪೇಪರ್ಗಳಲ್ಲಿ, ಅಕ್ಕಪಕ್ಕಗಳಲ್ಲಿ ದಿನ ನೋಡುತ್ತಿದ್ದೇವೆ. ಇದು ಇನ್ನು ಮುಂದೆ ಯಾವ ತಂದೆ ತಾಯಿಗೂ ಆಗಬಾರದು ಎನ್ನುವುದು ನಮ್ಮ ಪ್ರಾರ್ಥನೆ. ಆದ್ದರಿಂದ ಎಲ್ಲರೂ ತಮ್ಮ ತಂದೆ ತಾಯಿಗಳನ್ನು ಗೌರವಿಸಿ ಚೆನ್ನಾಗಿ ನೋಡಿಕೊಳ್ಳಬೇಕು. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.